ಮತ್ತೊಮ್ಮೆ ಕಾನಿರಾ ಚಾನೆಲ್ಗೆ ಸ್ವಾಗತ ಬಂಧುಗಳೇ. ತುಳುನಾಡು ಹಾಗೂ ಕರಾವಳಿ ಜನರ ದೈವದ ಮೇಲಿನ ಪ್ರೀತಿ ಎಲ್ಲರಿಗೂ ತಿಳಿದಿದೆ. ಇವರು ಹಿಂದಿನಿಂದಲೂ ಇಲ್ಲಿಯವರೆಗೂ ಈ ದೈವ ನೇಮನಿಷ್ಠೆ ಆಚರಣೆಗಳನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಭಾಗದ ಜನರು ಯಾವುದೇ ಸಮಸ್ಯೆ ಬಂದರೂ ದೈವಗಳ ಮೊರೆ ಹೋಗ್ತಾರೆ. ಸಾಕಷ್ಟು ಸಮಸ್ಯೆಗಳನ್ನು ಇಲ್ಲಿನ ಜನರು ದೈವದ ಸನ್ನಿಧಿಯಲ್ಲೇ ಬಗೆಹರಿಸಿಕೊಳ್ತಾರೆ. ಇಂತಹ ದೈವಗಳ ಸಾಲಿನಲ್ಲಿ ಅಪಾರ ಮನ್ನಣೆ ಪಡೆದ ಮತ್ತೊಂದು ದೈವದ ಕತೆ ನಿಮ್ಮ ಕ್ಷೇತ್ರಪಾಲ ದೈವಗಳು ವಿಡಿಯೋ ಸರಣಿಯ ಮುಂದಿನ ಭಾಗವಾಗಿ ನಿಮ್ಮ ಮುಂದೆ ತಂದಿದ್ದೇವೆ. ನಮ್ಮ ಕಾನಿರಾ ಚಾನೆಲ್ನ ಹಿಂದಿನ ವಿಡಿಯೋದಲ್ಲಿ ನೀವು ಗುಳಿಗ ದೈವದ ಹಿನ್ನೆಲೆ ನೋಡಿದರ ಅನ್ಕೊಂಡಿದ್ದೀವಿ. ಇನ್ನು ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಒಮ್ಮೆ ನೋಡಿ ನಮಗೆ ಸಪೋರ್ಟ್ ಮಾಡಿ ಹಾಗೂ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಬಂಧುಗಳೇ, ಹೀಗೆ ಅಪಾರ ಮನ್ನಣೆ ಪಡೆದ ದೈವವಾದರೂ ಯಾವುದು ಅನ್ನೋ ಕುತೂಹಲ ನಿಮಗೆ ಕಾಡ್ತಾ ಇದೆಯಾ? ಹೌದು, ನಿಮ್ಮ ಊಹೆ ಸರಿಯಾಗೇ ಇದೆ. ಅದುವೇ ಪಂಜಿದ ಕುರ್ಲೆ panjurli. ಕರಾವಳಿ ಭಾಗಗಳಲ್ಲಿ ಭೂತಕೋಲ ಒಂದು ಸಾಂಪ್ರದಾಯಿಕ ಆಚರಣೆ. ಅದರಲ್ಲಿ ಪಂಜುರ್ಲಿ ದೈವದ ಭೂತಕೋಲ ತುಂಬಾ ಪ್ರಧಾನವಾದದ್ದು. ಇಂದಿಗೂ panjurli ಕೋಲದ ಸಂದರ್ಭದಲ್ಲಿ ಹಂದಿಯ ಮುಖವಾಡ ಧರಿಸಲಾಗುತ್ತೆ. ಇದು ಪ್ರಾಚೀನ ಆಚರಣೆ. ಈ ಆಚರಣೆ ಈ ದೈವದ ಹಿನ್ನೆಲೆಯನ್ನು ಸಾರಿ ಹೇಳುತ್ತೆ. ಪುರಾಣದ ಹಿನ್ನೆಲೆ ಹೇಳೋದಕ್ಕೂ ಮುಂಚೆ ಯಾರೆಲ್ಲ ಕಾನಿರಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡ್ತಾ ನಮ್ಮ ಮುಂದಿನ ರೋಚಕ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಪುರಾಣದ ಪುಟಗಳ ತೆಗೆದಾಗ ಪಂಜುರ್ಲಿ ದೈವದ ಹುಟ್ಟಿನ ಸಣ್ಣ ಹಿನ್ನೆಲೆ ಸಿಗುತ್ತದೆ. ಒಮ್ಮೆ ದೇವಲೋಕದಲ್ಲಿ ಹಂದಿಗಳ ಗುಂಪೊಂದು ಜೀವಿಸುತ್ತಿತ್ತು. ಗದ್ದೆಗಳನ್ನು ಹಾಳು ಮಾಡುತ್ತಿತ್ತು. ಒಮ್ಮೆ ಶಿವ ಪಾರ್ವತಿ ಮುಂದೆ ಈ ಹಂದಿಗಳ ಗುಂಪು ಕಾಣಿಸಿಕೊಳ್ಳುತ್ತೆ. ಈ ಹಂದಿ ಗುಂಪುಗಳಲ್ಲಿ ಒಂದು ಮರಿ ಹಂದಿ ಶಿವನ ಪಾದದ ಬಳಿ ಹೋಗುತ್ತಂತೆ. ಇದನ್ನು ಕಂಡ ಶಿವ ಮತ್ತು ಪಾರ್ವತಿಗೆ ಈ ಹಂದಿ ಮರಿ ತುಂಬಾನೇ ಇಷ್ಟವಾಗುತ್ತಂತೆ. ಹಾಗಾಗಿ ಆ ಹಂದಿ ಮರಿಯನ್ನು ಶಿವಪಾರ್ವತಿ ಪ್ರೀತಿಯಿಂದ ಸಾಕಿ ಸಲಹುತ್ತಾರೆ. ಇದೇ ಹಂದಿ ಮರಿ ಬೆಳೆದು ದೊಡ್ಡದಾದ ನಂತರ ಅದರ ಮೂಲ ಬುದ್ಧಿಯನ್ನು ಬಿಡುವುದಿಲ್ಲ. ಒಮ್ಮೆ ಆ ಹಂದಿ ಮರಿ ಹೂವಿನ ತೋಟವೊಂದಕ್ಕೆ ನುಗ್ಗಿ ಅದನ್ನು ಹಾಳು ಮಾಡಲು ಪ್ರಾರಂಭಿಸುತ್ತದೆ. ಇದರಿಂದ ಶಿವನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಅದೇ ಕೋಪದಲ್ಲಿ ಯಾವುದೇ ಮುಂದಾಲೋಚನೆ ಮಾಡದೆ ಆ ಹಂದಿ ಮರಿಯನ್ನು ಕೊಲ್ಲುತ್ತಾರೆ. ಇದನ್ನು ಕಂಡ ಪಾರ್ವತಿ ಶಿವನ ಬಳಿ ಜಗಳವಾಡುತ್ತಾರಂತೆ. ಕೊನೆಗೆ ಶಿವ ಆ ಹಂದಿ ಮರಿಗೆ ಮತ್ತೆ ಮರುಜೀವ ನೀಡುತ್ತಾರೆ. ನೀನು ಇಲ್ಲಿ ಇರಬೇಡ, ಭೂಲೋಕಕ್ಕೆ ಹೋಗು, ನೀನು ಮಾಡುವ ಸತ್ಕಾರ್ಯಗಳು ತುಂಬಾನೇ ಇದೆ ಎಂದು ಹೇಳಿ ಆ ಹಂದಿ ಮರಿಯನ್ನು ಹರಸಿ ಭೂಲೋಕಕ್ಕೆ ಕಳುಹಿಸುತ್ತಾರೆ. ಭೂಲೋಕದಲ್ಲಿ ಮುಂದೆ ಇದೇ ಹಂದಿಮರಿ ಪಂಜುರ್ಲಿ ದೈವವಾಗಿ ಜನರ ಕಷ್ಟ ಬಗೆಹರಿಸೋ ಶಕ್ತಿಯಾಯಿತು ಅನ್ನೋದು ಜನರ ನಂಬಿಕೆ.
ಮನೆಯಲ್ಲಿ ಹಾಗೂ ಊರಿನ ಪ್ರಧಾನ ದೈವವಾಗಿಯೂ ಪಂಜುರ್ಲಿಯನ್ನು ಆರಾಧನೆ ಮಾಡ್ತಾರೆ. ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯಾಗಿಯೂ ಅಣ್ಣಪ್ಪ ಪಂಜುರ್ಲಿ ಎಂಬ ಹೆಸರಿನಿಂದ ಪಂಜುರ್ಲಿಯ ಆರಾಧನೆ ಮಾಡಲಾಗುತ್ತೆ. ಇದು ಪಂಜುರ್ಲಿ ದೈವದ ಪೌರಾಣಿಕ ಹಿನ್ನೆಲೆ. panjurli daiva, panjurli ಅನ್ನೋದು ಏನು ಅಂತ ನಿಮಗೆ ಗೊತ್ತಿದೆಯಾ? ಪಂಜುರ್ಲಿ ಎಂಬ ಪದವು ಸಾಂಪ್ರದಾಯಿಕವಾಗಿ ಪಂಜಿದ ಕುರ್ಲೆ ಎಂಬ ಪದದಿಂದ ಬಂದಿದೆ. ಅಂದರೆ ತುಳು ಭಾಷೆಯಲ್ಲಿ ಎಳೆಯ ಕಾಡು ಹಂದಿ ಎಂದರ್ಥ. ತುಳುನಾಡಿನ ಪ್ರಾಚೀನ ದೈವಗಳಲ್ಲಿ ಪಂಜುರ್ಲಿಯೂ ಒಂದು. ಪಂಜುರ್ಲಿಯನ್ನು ತುಳುನಾಡಿನಾದ್ಯಂತ ವರಾಹ ರೂಪದಲ್ಲಿ ಪೂಜಿಸಲಾಗುತ್ತದೆ. ನಮ್ಮ ಪೂರ್ವಜರು ತಾವು ಬೆಳೆದ ಬೆಳೆಗಳನ್ನು ರಕ್ಷಿಸಲು ಪಂಜುರ್ಲಿ ದೈವವನ್ನು ಪೂಜಿಸುತ್ತಿದ್ದರು ಎಂದು ಹೇಳಲಾಗುತ್ತೆ. ಅಂಗಣ ಪಂಜುರ್ಲಿ, ವರ್ಣರ ಪಂಜುರ್ಲಿ, ಬಗ್ಗು ಪಂಜುರ್ಲಿ, ತೇಂಬೈಲು ಪಂಜುರ್ಲಿ, varthe panjurli, ಕುಪ್ಪೆಟ್ಟು ಪಂಜುರ್ಲಿ, ಬೋಲ್ಯಲ ಪಂಜುರ್ಲಿ, ಮಲಾರ ಪಂಜುರ್ಲಿ, ದೇಂದೂರ ಪಂಜುರ್ಲಿ, ಬೈಕಾಡ್ತಿ ಪಂಜುರ್ಲಿ, ಭಕ್ತಿ ಪಂಜುರ್ಲಿ, ಬಲ್ಯಬೂಡು ಪಂಜುರ್ಲಿ, ಕದ್ರಿ ಪಂಜುರ್ಲಿ, ಕುಕ್ಕೆ ಪಂಜುರ್ಲಿ, ಕಾಂತಾವರ ಪಂಜುರ್ಲಿ, ಅಂಬದಾಡಿ ಪಂಜುರ್ಲಿ, ಹೀಗೆ ಪಂಜುರ್ಲಿ ದೈವದ ವಿವಿಧ ಪಟ್ಟಿ ಬೆಳೆಯುತ್ತಲೇ ಇರುತ್ತದೆ. ಈ ರೀತಿಯಾಗಿ ಒಂದೊಂದು ಭಾಗದಲ್ಲಿ ಪಂಜುರ್ಲಿ ದೈವದ ಕುರಿತು ಒಂದೊಂದು ರೀತಿಯ ರೋಚಕ ಕಥೆಗಳನ್ನು ಹೇಳಲಾಗುತ್ತೆ. ಇಂದಿಗೂ ಪಂಜುರ್ಲಿ ದೈವದ ಅದ್ಭುತ ಪವಾಡಗಳ ಕಾರಣಿಕ ಕಥೆಗಳನ್ನು ತುಳುನಾಡು ಹಾಗೂ ಕರಾವಳಿ ಭಾಗಗಳಲ್ಲಿ ಕೇಳಲು ಸಿಗುತ್ತದೆ. ಹೀಗೆ ಊರನ್ನು ಕಾಯುವ ಪ್ರಧಾನ ದೈವಗಳ ಸಾಲಿನಲ್ಲಿ ಪಂಜುರ್ಲಿಯನ್ನು ಪೂಜಿಸಲಾಗುತ್ತದೆ. ಹರಕೆ ಹೊತ್ತು ಭಕ್ತಿಯಿಂದ ಬೇಡುವ ಜನರ ಎಲ್ಲಾ ಕಷ್ಟಗಳನ್ನು ಪರಿಹರಿಸುವ ಆ ಶಕ್ತಿ ಈ ಪ್ರಚಂಡ ಪಂಜುರ್ಲಿ ದೈವ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ panjurli ಅಂತ ದೈವದ ಹೆಸರನ್ನು ಕಮೆಂಟ್ ಮಾಡಿ. ಇದೇ ತರಹದ ವಿಡಿಯೋಗಳಿಗಾಗಿ ಕಾನಿರಾ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ. ನಿಮಗಿಷ್ಟವಾದ ಟಾಪಿಕ್ ಅಥವಾ ಬೇಡಿಕೆಗಳಿದ್ದರೆ ದಯವಿಟ್ಟು ತಿಳಿಸಿ. ನಿಮ್ಮಿಷ್ಟದ ಟಾಪಿಕ್ ಮೇಲೆ ವಿಡಿಯೋ ಮಾಡೋ ಪ್ರಯತ್ನ ನಾವು ಖಂಡಿತ ಮುಂದುವರಿಸ್ತೇವೆ. ದೈವದ ಅನುಗ್ರಹ ಸಂಪೂರ್ಣ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಮೇಲಿರಲಿ. ಮುಂದಿನ ರೋಚಕ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.
ಯುಗ ಯುಗಗಳಲ್ಲಿ ಬಗೆ ಬಗೆ ಅವತಾರಗೊಳ್ಳುತ್ತಾರೆ. ದುಷ್ಟರ ಹರಣ, ಶಿಷ್ಟರ ಪರಿಪಾಲನ, ಇದುವೇ ವೈಕುಂಠವಾಸ ಅಂತಹ ಹರಿಯ ಕರ್ತವ್ಯ. ಹಾಗಿದ್ರೆ ನಾನು ಯಾರು, ಯಾಕಾಗಿ ಬಂದೆ ಎನ್ನುವಂತಹ ವಿಷಯ ಸಂಪೂರ್ಣವಾಗಿ ಅರ್ಥ ಆಗಬೇಕು ಅಂತಾದ್ರೆ ಇನ್ನೊಂದು ಸಂದರ್ಭ ಹಿರಣ್ಯಾಕ್ಷ ಭೂದೇವಿಯನ್ನೇ ಚಾಪೆಯ ರೂಪದಲ್ಲಿ ಮಡಚಿ ಸಮುದ್ರದ ಆಳದಲ್ಲಿ ಮುದುಗಿಸಿಟ್ಟಿದ್ದ. ಅವನನ್ನು ವಧಿಸುವುದಕ್ಕೆ ಬೇಕಾಗಿ ಆ ಶ್ರೀಹರಿ ತನ್ನಲ್ಲಿರುವಂತಹ ಮೂರನೇ ಅವತಾರವಾಗಿ ವರಾಹ ಅವತಾರವನ್ನು ತಾಳಿ ದುಷ್ಟರಾದ ಹಿರಣ್ಯಾಕ್ಷರನ್ನ ಹನನ ಮಾಡಿ ಲೋಕ ಕಲ್ಯಾಣ ಮಾರ್ಗ ಗೈದ. ಹಾಗಿದ್ರೆ ಆ ಛಾಯೆ ನಾನೇ ಇದ್ದೇನೆ. ಪ್ರಪಂಚದ ಪ್ರತಿಯೊಂದು ಜೀವರಾಶಿಯನ್ನು ಬೆಂಬಲದ ಕಾಪಾಡುವುದಕ್ಕೆ ಬೇಕಾಗಿ ಧರೆಗಿಳಿದು ಹೋಗಬೇಕು. ಎಲ್ಲಿ ಅಧರ್ಮ ಉಂಟು ಹೋಗಲಾಡಿಸಬೇಕು, ಧರ್ಮವನ್ನು ಸ್ಥಾಪಿಸಬೇಕು ಎನ್ನುವಂತಹ ವಾಗ್ದಾನ. ಆದ್ದರಿಂದ ಧರೆಗಿಳಿದು ಬಂದು ನೋಡ್ತಾ ಇದ್ದೇನೆ. ಏನದು?